ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹೇಳಣ್ಣ.
ಸರ್, ಇದು ಆಟೋ ಕಳಿಸ್ಕೊಟ್ಟಿದ್ರಲ್ಲ ಒಂದು?
ಹಾಂ ಹಾಂ ಆಟೋ.
ಹಾಂ.
ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಇದು ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು.
ಡಿಸೆಂಬರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಒಂದು ಹದಿಮೂರು ಸಾವಿರ ಓಡಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿ ನೋಡಿ, ಅದರೊಳಗಿದೆ.
ಎಲ್ಲ ರನ್ನಿಂಗ್ ಐತೆ.
ಸರ್?
ಲೋನ್ ಇದೆ ಗಾಡಿ ಮೇಲೆ?
ಇದು ಒಂದು ಎಂಬತ್ತಕ್ಕೆ ಸೇಲ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ಲೋನ್
Full cash, full cash.
Tyre condition ಚೆನ್ನಾಗಿದೆಯಾ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸೈಡ್ ಕಡೆ ಎಲ್ಲ ಒರಿಜಿನಲ್ ಇದೆ, ಸ್ಟೆಪ್ನಿ ಒರಿಜಿನಲ್ ಇದೆ, ಎಲ್ಲ ಗಾಡಿನೂ ಒರಿಜಿನಲ್ ಇದೆ, ಎಲ್ಲ ಬಟನ್ ಎಲ್ಲ.
ಹಾಂ ಹಾಂ
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ, ಬಾಡಿ ಕಟ್ಸಿದೆ ಅಷ್ಟೇ, ಮೇಲೆ ಲೈಟ್ ಬಾಡಿ.
ಲೈಟ್ ಬಾಡಿ ಕಟ್ಸಿದ್ದೀರಾ?
ಹಾಂ, ಲೈಟ್ ಬಾಡಿ ಇದೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಇಪ್ಪತ್ತೊಂಬತ್ತು ಬರುತ್ತೆ.
ಇಪ್ಪತ್ತೊಂಬತ್ತು ಕೊಡುತ್ತೆ.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಏನು ಹೇಳಿ?
ಲೊಕೇಶನ್ ಗಾಡಿ ಇರೋದು?
ಹಲೋ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಆಲ್ರೆಡಿ ತುರುವೇಕೆರೆಯಲ್ಲಿ ಗಾಡಿದ್ದು, ಇಂದಿರಾನಗರ ಆರ್ ಟಿ ಒ.
ಎರಡು ಸಾವಿರದ ಹದಿಮೂರು ಎಷ್ಟು ಮಾಡಲು?
ಎರಡು ಸಾವಿರ ಇಪ್ಪತ್ತೊಂದು.
ಮಾಡಲ್ ಗಾಡಿ?
ಎರಡು ಸಾವಿರ ಇಪ್ಪತ್ತೊಂದು ಡಿಸೆಂಬರ್ ಎಂಡಿಂಗು.
December ending.
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಎಂಬತ್ತಣ್ಣ.
ಒಂದು ಎಂಬತ್ತು.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗಿ ಕೊಟ್ಬಿಡ್ತೀನಿ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಆಯ್ತು.
Thank you.
Okay okay thank you.